ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ನಿಮಗೆ ಒಂದು Healthy ಬ್ರೇಕ್ಫಾಸ್ಟ್ನ ಮಾಡೋದು, ಅಂದರೆ ಒಂದು ಆರೋಗ್ಯಕರವಾದ ತಿಂಡಿ. ನಾನಿಲ್ಲಿ ಚೆನ್ನ ಮತ್ತು ಅಕ್ಕಿನ ರಾತ್ರಿನೇ ನೆನೆ ಹಾಕಿಟ್ಟಿದ್ದೆ. ಅಂದರೆ ಈ ಸೈಜಲ್ಲಿ ಒಂದು ಕಪ್ ಚೆನ್ನ ತಗೊಂಡಿದ್ದೆ ಮತ್ತು ಒಂದೂವರೆ ಕಪ್ ಅಕ್ಕಿನ ಹಾಕಿ ನೆನೆ ಹಾಕಿಟ್ಟಿದ್ದೆ. ನಾನು ಇದ್ರ ಜೊತೆಗೆ ನಾನು ನಿಮ್ಗೆ ಆಲ್ರೆಡಿ ಅಲ್ಲಿ ಚಿತ್ರದಲ್ಲಿ ತೋರಿಸಿದ್ದೆ, ಇದೆಲ್ಲ ನಮ್ಮದೇ ಮನೆಯಲ್ಲಿ ಬೆಳೆದಿರೋದು. ನಾನಿಲ್ಲಿ ದೊಡ್ಡ ಪತ್ರೆ ತೊಗೊಂಡಿದ್ದೀನಿ, ಒಂದೆರಡು ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಶುಂಠಿ ಮತ್ತು ಒಂದಲ್ಗ ಬ್ರಾಹ್ಮಿ ಎಲೆ ಅಂತಲೂ ಏನೋ ಕರೀತಾರೆ, ಒಂದಲ್ಗ ತೊಗೊಂಡಿದ್ದೀನಿ. ಮತ್ತು ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ. ನಿಮಗೆ ಹೇಗೆ ಬೇಕೋ ಬರೀ ಪಾಲಕ್ ಸೊಪ್ಪನ್ನೇ ಯೂಸ್ ಮಾಡ್ಬೋದು. ನಾನು ದೊಡ್ಡ ಪತ್ರೆ ಮತ್ತು ಒಂದಲ್ಗ ತೊಗೊಂಡಿರೋ ಉದ್ದೇಶ ನನ್ನ ಮಗನಿಗೋಸ್ಕರ, ಅವ್ನಿಗೆ ಸಪ್ರೇಟಾಗಿ <laughs> ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಇದು ಮಕ್ಕಳಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾನೀಗ ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ತೀನಿ.
ಅಮ್ಮ ಮತ್ತೆ ಇಪ್ಪತ್ತು ಏನು ಏನು.
ಇಲ್ಲಿ ನಾನು ಅರಳುಪ್ಪನ್ನ ಬಳಸ್ತಾ ಇದ್ದೀನಿ. ಉಪ್ಪಿನ ಪುಡಿ ಹಾಕೋ ಬದಲು ಡೈರೆಕ್ಟಾಗಿ ಜಾರ್ಗೆ ಉಪ್ಪನ್ನ ಹಾಕಿ ಅರಳುಪ್ಪನ್ನ ರುಬ್ಕೊಳ್ತೀನಿ. ಇದನ್ನು ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ನಿಮಿಷ ನಾನು ಎತ್ತಿಡ್ತೀನಿ. ಇಪ್ಪತ್ತು ನಿಮಿಷ ಎತ್ತಿಡಬೇಕು, ಅದಾದಮೇಲೆ ಬಿಟ್ಕೋಬೇಕು. ನಾನು ಆಲ್ರೆಡಿ ಉಪ್ಪು ಹಾಕಿರೋ ಹಾಕಿರೋದ್ರಿಂದ, ಬಟ್ ಎರಡು ಸಲ ರುಬ್ಬಿರೋದ್ರಿಂದ ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಇಪ್ಪತ್ತು ನಿಮಿಷ ಮಿಕ್ಸ್ ಮಾಡಿ ಎತ್ತಿಡಬೇಕು. ಈಗ ಆಲ್ಮೋಸ್ಟ್ ಇಪ್ಪತ್ತು ನಿಮಿಷ ಅಂದ್ಕೊಂಡೆ ಹಾಫ್ ಆನ್ ಅವರೇ ಆಗಿದೆ. ನಾನಿಲ್ಲಿ ಕಲ್ಲು ಆಲ್ರೆಡಿ ಕಾಯಿಸಿ ಸೀಸ್ನಿಂಗ್ ಮಾಡ್ಕೊಂಡಿದ್ದೀನಿ. ನಿಮಗೆ ಕನ್ಸಿಸ್ಟೆನ್ಸಿ ಹೇಗೆ ಬೇಕೋ ಹಾಗೆ ನೋಡಿಕೊಂಡು ನೀವು ಹಾಕೋಬೋದು. ನಾನು ಸ್ವಲ್ಪ ತಿಕ್ಕಾಗಿ ಇಟ್ಕೊಂಡಿದ್ದೀನಿ ಬ್ಯಾಟರ್ನ, ನಿಮಗೆ ಬೇಕು ಅಂದರೆ ತೆಳ್ಳಗೆ ಮಾಡ್ಕೋಬೋದು. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಬೇಕು ಅಂತಂದರೆ ಮೆತ್ತ ಕೂಡ ಹಾಕೋಬೋದು. ನಾನಿಲ್ಲಿ ಕ್ರಿಸ್ಪಿಯಾಗಿ ಬಿಟ್ಕೊಂಡಿದ್ದೀನಿ. ರುಚಿ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.